ನಾನೊಂದು ವಿಡಿಯೋ ಎಡಿಟ್ ಮಾಡಿದ್ದೀನಿ, ವಿಡಿಯೋ ನೋಡುವ. ಸೊ ಇವಾಗ ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ. ಹಲೋ ಗೈಸ್, ಹೇಗಿದ್ದೀರಾ ಎಲ್ಲರೂ? ಹೋಪ್ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel and welcome back to my new vlog, another new vlog. So already ತಮ್ಮನೆಲ್ಲ ನೋಡಿರ್ತೀರಿ ಇವತ್ತು ಏನು ವ್ಲಾಗ್ ಅಂತ. ಇವತ್ತಂತೂ ನಮಗೆಲ್ಲರಿಗೂ ತುಂಬ ಸ್ಪೆಷಲ್ ಡೇ. ಇವತ್ತು ಅಪ್ಪು ಬರ್ತಡೇ. ಸೊ ಅದಕ್ಕೇ ಒಂದು ಅವ್ನ ಬರ್ತಡೇ ಸೆಲೆಬ್ರೇಷನ್ ವ್ಲಾಗ್ ಇದು. ಆ್ಯಂಡ್ ಅಷ್ಟೇ ಗೈಸ್, ಏನು ಹೇಳೋದು ನಮ್ಮ ಅಪ್ಪು ಬಗ್ಗೆ. Is very cute, talent, brave, innocent, ತರಲೆ ಮಗ. ಸೊ ಅಷ್ಟೇ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಮ್ಮನೇಲೂ ಸೆಲೆಬ್ರೇಷನ್ ಮಾಡ್ತೀವಿ ಆ್ಯಂಡ್ ಪಾರ್ಟಿ ಹಾಲಲ್ಲೂ ಕೂಡ ಸೆಲೆಬ್ರೇಷನ್ ಮಾಡ್ತೀವಿ. Let's go guys, ಬೇಗ ಬೇಗ ಇವಾಗ ರೆಡಿ ಆಗಬೇಕು, ಟೈಮ್ ಇಲ್ಲ. ಅಪ್ಪನು ರೆಡಿ ಮಾಡಬೇಕು, ನಾನು ರೆಡಿ ಆಗಬೇಕು. Let's go. So ಇವಾಗ ನಾನು ಮತ್ತು ಅಪ್ಪು ರೆಡಿ ಆಗಾಯಿತು. ಏನಮ್ಮ, ಇವಾಗ ನಾನು ಮತ್ತು ಅಪ್ಪು ಇಬ್ಬರು ರೆಡಿ ಆಯಿತು. ಇವಾಗ ಹೋಗಿ ನಾನು ಅಪ್ಪು ಪಕ್ಕಕ್ಕೆ, ಅಲ್ಲ ಅಲ್ಲ ಅಲ್ಲ, ಅಪ್ಪು ಒಬ್ಬನೇ ಪಕ್ಕ ಕೇಕ್ ರೆಡಿ ಕಟ್ ಮಾಡ್ತಾನೆ. So let's go guys. ಇವತ್ತು ನಮ್ಮ ಜೊತೆ ಇದ್ದಾರೆ ಲಕ್ಕಿ.
ಅದೆಲ್ಲೋ ಎಲ್ಲೋ ಇನ್ನೊಂದ್ ಕಡೆ ಐತಂತೆ ಜಾಗ ಅವ್ರದ್ದು, ಅಲ್ಲೇ ಹೋಗ್ಬಿಡ್ತಾರಂತೆ.
ಲಕ್ಕಿ ನೆಕ್ಕಬೇಡ, ನಿನ್ ನೆಕ್ಕಬೇಡ, ನೆಕ್ಕಬೇಡ.
ಅದೇನೋ ಹೆಸರು ಹೇಳ್ದ, ಇಲ್ಲೇ ಇಲ್ಲೇ ಎಲ್ಲೋ ಹೇಳ್ದ.
ಆಮೇಲೆ ಸೋನು ಅವರೇ, hi, welcome to my channel.
ಎಲ್ಲಿ ಖಾಲಿ ಇಟ್ಲಿ ನೀನು ಸೇಲ್ ಮಾಡಕ್ಕೆ
ನಮ್ಮ ಮಮ್ಮಿ
ನೋಡು, ಅಲ್ಲಿ ಮನೆ ತಗೊಳ್ವಾಗ್ಲೂ ಫಸ್ಟೇ ಹೇಳ್ದ ಅವನು ಸೇಲ್ ಇಕ್ಕಿದೀನಿ ಅಂತ.
ಅಪ್ಪು ಅಕ್ಕ, ಸ್ವಲ್ಪ ಆಡ್ ಆಫ್ ಮಾಡ್ತೀಯಾ? ಇಲ್ಲೋಡ್ತೀಯಾ?
ಇಲ್ಲೇ ಅವಲ್ಲ ಸಂಜು ಹುಡ್ಗಳು
ಹಾಯ್
ಬೇವರ್ಸಿ ನನ್ನ ಮಕ್ಳು ತಗೊಂಡಿಲ್ಲ ಕೇಳಿದೆ ಅವತ್ತು.
ತಗೊಳ್ಳಿಲ್ವಾ?
ಹಾಯ್.
ಪಾಪ ಅವಳು ನಿನ್ನೆ ಬಂದು ಎತ್ಕೊಂಡೋಯ್ತೀನಿ ಅಂದ್ಲು.
ಇಲ್ಲ ಬರ್ತಾರಂತ ಮಣ್ಣ, ನನ್ನ ಬಾಬಾ ಬರ್ತಾರಂತ.
ಅಷ್ಟೇ, ಈಗ ಹೋಗ್ತಾ ಇದೀವಿ.
ನಾನು ಮನೇಲೇ ಇದ್ದಿದ್ರೆ ಬಂದು ತಗೊಂಡೋಗಿರೋರು.
ಅಚ್ಚು ಅಪ್ಪು ಬೇಡ ಕಣೆ.
ನಾನು 6 ಗಂಟೆ ಆಗುತ್ತೆ ಬರೋದು, 6 ಗಂಟೆ 6:30ಗೆಲ್ಲ ಬಂದ್ಬಿಡ್ತೀನಿ ಬಾಬಾ.
ಮನೆ ಬೇಡ ಅಂತೆ ನೋಡಿ. ಕಾರ್ತಿ, ನಮ್ ತಾತ, ಅಪ್ಪು ಮೂರ್ ಜನ ಅಲ್ಲವ್ರೆ.
ನೀನು ಬಂದು ಫೋನ್ ಹಾಕು, ನಾನು ಕಳ್ಸ್ಕೊಡ್ತೀನಿ,
ನಾವಿಲ್ಲಿ ಹೋಗ್ತಾ ಇದೀವಿ. ಎಲ್ಲಿರೋದು?
ಸರಿ ಆಯ್ತು ಅಂಕಲ್.
ಇಲ್ಲಿಂದ 4 ಮಿನಿಟ್ಸ್ ತೋರಿಸ್ತಾ ಇದೆ ಗೈಸ್.
ಕಳ್ಸು ಫಸ್ಟ್ ಯಾರೋ.
ಇವ್ರನ್ನ ಮಾತಾಡಿಸ್ಬೇಡಿ, ಇವ್ರನ್ನ ಏನು ಕೇಳಬಾರ್ದು, ಅದಕ್ಕೇನೆ. ಹೋಗೋಣ ಬನ್ನಿ. ಸೊ ಇವಾಗ ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ ಗೈಸ್. ಇದು ಅಪ್ಪು ಕೇಕು. ಅವನಿಗೆ ಸ್ಪೈಡರ್ ಮ್ಯಾನ್ ಅಂದ್ರೆ ತುಂಬಾ ಇಷ್ಟ, ಬಟ್ ತುಂಬಾ ಬ್ಯುಸಿ ಆಗಿದ್ದ ಕಾರಣ ಮಾಡ್ಸೋದಕ್ಕಾಗಿಲ್ಲ. ನೆಕ್ಸ್ಟ್ ಇಯರ್ ನೋಡೋಣ. ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ, ನೆಕ್ಸ್ಟ್ ಹೋಗ್ತೇನೆ ಬನ್ನಿ. ನಮ್ಮ ಜೊತೆ ಲಕ್ಕಿನೂ ಬರ್ತವನೆ. ಬಲ್ಲ ಬಲ್ಲ ಬಲ್ಲ. ವಾಹ್, ಬಂದಿದ್ದೀವಿ ಇವಾಗ. ಎಲ್ಲಪ್ಪ ಬನ್ನಿ ಹೋಗುವ. ಸೊ ಥಿಯೇಟ್ರ್ ನೋಡಿ ಈ ಥರ ಇದೆ. ಈಗ ಅಪ್ಪು ಬರ್ತಾನೆ ಒಳಗಡೆ, ನೋಡೋಣ. ಈ ಥರ ಎಂಟರ್ ಆದ್ರೆ ಇಲ್ಲಿ ಗೈಸ್ ಅಪ್ಪು ಹೆಸರು ಹಾಕ್ಸಿದೀವಿ ವಾ ಅಂತ.
ಕ್ಯಾಮ್ರಾ.
ಏ ಹೋಗೋ, ಕೇಕ್ ಕಟ್ ಮಾಡು. ಓಕೆ, ಇವಾಗ ಫೋಟೋಶೂಟ್ ಎಲ್ಲ ಆಯ್ತು ಗೈಸ್. ನಾನೊಂದು ವಿಡಿಯೋ ಎಡಿಟ್ ಮಾಡಿದ್ದೀನಿ, ವಿಡಿಯೋ ನೋಡುವ ನೀವೆಲ್ಲ ವಿಡಿಯೋ
ಲೆಮನ್ ಬ್ಲ್ಯಾಕ್ ಕಲರ್ ಕೊಡು.
ಬ್ರೋ, ಲೈಟ್ ಎಲ್ಲ ಆಫ್ ಮಾಡ್ಬಿಡ್ತೀರಲ್ಲ.
ನಂದಲ್ಲಿ ನನ್ನ ಫೋನ್ ಇಲ್ಲಿ,
ಹ್ಞೂ, ಎಲ್ಲ ಹಾಕು.
ತಗೋ.
ನನ್ನ ಫೋನ್ ಕೊಡಿಲ್ಲಿ.
ಈಗ ವಿಡಿಯೋ ಎಲ್ಲ ನೋಡೋದ್ಮೇಲೆ ಸಿಗುವ, ಬೈ ಬಾಯ್.
ತಿನ್ನು ತಿನ್ನು.
ನೋಡಿ ನೋಡ್ರಿ ನೋಡ್ರಿ ನೋಡ್ರಿ. ಮ್ಯೂಸಿಕ್ ಇರೋದ್ರಿಂದ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ವಿಡಿಯೋ ಎಡಿಟಿಂಗು ಮತ್ತು ಕೇಕ್ ಕಟ್ಟಿಂಗ್ ವಿಡಿಯೋ ಎಲ್ಲ ನಮ್ಮ ಅಕ್ಕನ ಯೂಟ್ಯೂಬ್ ಚಾನಲಲ್ಲಿ ಬರುತ್ತೆ. ಸೊ ಅಪ್ಪು ಬರ್ತಡೆಗೆ ಒಂದು ವಿಡಿಯೋ ಎಡಿಟ್ ಮಾಡಿದ್ದೆ ಅವನದು. ಆ ವಿಡಿಯೋ ನೋಡಾದ್ಮೇಲೆ ಸುಮ್ಮನೆ ಈ ಥರ ಇನ್ಸ್ಟಾ ನೋಡ್ಕೊಂಡು ಕೂತಿದ್ವಿ. ನಾನಿನ್ನ ವೇಟಿಂಗ್ ಲಿಸ್ಟಲ್ಲಿದ್ದೀನಿ. ಇಲ್ಲಿ ನಮ್ಮ ಭಾವನ ಫೋಟೋಶೂಟ್ ಆಗ್ತೈತಿ ಇಲ್ಲಿ. ನಾನಿನ್ನ ಅಯ್ಯೋ ಅಯ್ಯೋ ಅಕ್ಕಿ ನೋಡಿ ಹೆಂಗ್ ಆಡ್ತವನೆ, ಹೆಂಗ್ ಆಡ್ತವನೆ. ಇಲ್ಲಿ ಫೋಟೋಶೂಟ್ ನಡೀತೈತೆ ಒಳಗಡೆ.
ಕೂತ ಆಯ್ತು.
ನಮ್ಮಪ್ಪು ರಾಯಲ್ ಎನ್ಫೀಲ್ಡ್ ಓಡಿಸ್ತಾ ಇದ್ದಾನೆ. ಅಮ್ಮ ಕೂಚೋಳ ನಮ್ಮ ಹಿಂದೆ ಕೂಚೋಳ. Okay, let's go. ನಮ್ಮ ಬಾವ ನೋಡಿ ಅಲ್ಲಿ ಲಕ್ಕಿದ ವಾಕಿಂಗ್ ಮಾಡಿಸ್ತವ್ರೆ ಕಾರ್ ಬಿಟ್ಟು. ಕಾರ್ತಿ ಮಾಮ ನೋಡು ಬರದಾ? ಹಾ ಕೂಚೊಂಡೆ. ಲೇ ವ್ಲಾಗ್ ಮಾಡ್ತಾ ಇದೀನಿ ಕಣೆ ಅಕ್ಕ. ಕಚ್ಚು ಕಚ್ಚು ಗಿಂಡು ಗಿಂಡು. ಇವಾಗ ನೀವೆಲ್ಲ ಕಾರಲ್ಲಿ ಹೋಗೋದು, ನೀವೆಲ್ಲ ಹೋಗಿರ್ರಿ, ನಾವು ಗಾಡೀಲಿ ಬರ್ತೀವಿ. ನಾವು ಇವರೆಲ್ಲ ಕಾರಲ್ಲಿ ಹೋಗ್ತವ್ರೆ ಗೈಸ್, ನಾವು ಕಾರ್ತಿ ಜೊತೆ ಗಾಡೀಲಿ ಹೋಗ್ತಿದೀವಿ ಎಲ್ಲ ವಯ್ಯ.
ತಾತನ್ ಕರ್ಕೊಬರೆ.
ಸೊ ಇಲ್ಲಿ ಇವೆಂಟ್ ಎಲ್ಲ ಆಯ್ತು ಗೈಸ್. ನೆಕ್ಸ್ಟ್ ನಮ್ಮ ಮನೇಲಿ ಕಟ್ ಮಾಡಿಸ್ಬೇಕು ಕೇಕು. ನನ್ನ ತಮ್ಮ ಇಲ್ವಲ್ಲ, ಸೊ ಅವ್ನು ಕೇಕ್ ಕಟ್ ಮಾಡಿಸ್ತಿದ್ದಾನೆ ನಮ್ಮ ಮನೇಲಿ. ಇವಾಗ ಮನೆಗೆ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. Let's go.
ಅದೇನೆ ನಿಂಗೆ Gift ಕೊಡಿಸ್ತೀನಿ.
ಸೊ ಇವತ್ತು ಈ ವರ್ಷ ನಾವಿದೆ ಚಿನ್ನಿ ಗಿಫ್ಟ್ ತೋರ್ಸಮ್ಮ ಅಮ್ಮ. ಇದೇ ಈ ಸಲ ನಾವು ಕೊಡ್ಸಿದ್ದು ಗಿಫ್ಟ್. ಚೆನ್ನಾಗೈತಾ?
Super.
Corn pizza.
ಹೋಗು. May God bless you. Happy birthday to you. ಗೊತ್ತಾಯ್ತಾ?
ಕಟ್ ಮಾಡ್ಬಾರ್ದೆ, ನಿನ್ ಇಷ್ಟ ಯಾರ ಕಟ್ ಮಾಡ್ಬಾರ್ದೆ.
ವಾವ್.
ತಿನ್ಸು ತಿನ್ಸು.
ಅವ್ನು ಹೆಂಗೆ
ಅಪ್ಪು, ಹಿಂಗೆ ಹಿಂಗೆ ಇಲ್ಲಿ. ಅಪ್ಪು, ಆ ಮಾಡು.
ಬಾ.
ಚಿನಿ, ಬಾಯ್ಲಿ ಬಾಯ್ಲಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ತಿನ್ನು, ಕೈ ತೊಳಸ್ತೀನಿ, ಅಲ್ಲಿ ಇರು. ಅಲ್ಲಿ ಮುಂದೆ ಹೋಗು, ದೊಡ್ಡಪ್ಪನ ಹತ್ರ ಹೋಗು, ದೊಡ್ಡಪ್ಪನ ಹತ್ರ.
ಸ್ವಲ್ಪ. ಹ್ಯಾಪಿ ಬರ್ತ್ಡೇ ಫೋಟೋನೇ. ತಿಳಿ ಮಗನೇ.
ಒಂಚೂರು ತಿನ್ಕೊ, ಒಂಚೂರು, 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 ಒಂಚೂರು.
ತಿರ್ಗಾ ಮೇಲೆ ಯಾವಾಗ ಸಿಗ್ತೀನೋ ಇಲ್ವೋ ತಗ.
ಅಯ್ಯೋ, ನನಗೆ ಎಷ್ಟು ಆಟ ಆಡ್ಸೋನ್ ಗೊತ್ತಣ್ಣ. ಆ ಇರು, ವಾಶ್ ಮಾಡಿಸ್ಬೇಕಾ?
ಮನೆಯಲ್ಲ.
ಏಯ್ ಕೂಕು.
ಅಲ್ಲಿ ನೋಡಲ್ಲಿ, ಕೈ ಕಷ್ಟವನೆ ಆಯ್ತಾ?
ಆ.
ತಿನ್ಸು ಬಾಮ.
ಅಪ್ಪ, ಅಮ್ಮ, ಬನ್ರಮ್ಮ. ಒಂಚೂರು ತಿನ್ರಿ, ಏನಾಗಲ್ಲ. ಚಿನಿ, ಇಲ್ಲ, ರೈಟ್ ಹ್ಯಾಂಡ್ ಚಿನಿ.
ಸ್ವಲ್ಪ ಇಲ್ಲಿ ಇಷ್ಟೇ, ನಾನ್ ಜಾಸ್ತಿ ನೀವು ತಿನ್ಸಲ್ಲ ನೋಡು.
ನಿಮ್ ಹತ್ರ ಅಟ್ಲೀಸ್ಟ್ ತಿನ್ನಿಸ್ಕೊತಾವ್ನೆ ನನ್ ಮಗ, ನನ್ನ ಹತ್ರ ಮುಂಡೆ.
ಬೇಡಮ್ಮ, ನೀನ್ ತಿನ್ನಮ್ಮ. ಅದಕ್ಕೆ ಇಲ್ಲಿ ಅಪ್ಪ ಬಾಯ್ ಕೊಟ್ಬಿಡು.
ಅವರೇ ತಿನ್ನಿಸ್ಕೊಂಡ್ಬಿಟ್ರು. ಬನ್ನಿ. ಸುಮ್ನೆ ಅವನು ನೀವು ತಿನ್ ತಿನ್ ಅವನು ನಿಮಗ್ ತಿನ್ನಿಸ್ತಾನೆ, ಬನ್ನಿ. ನನ್ನ ಹತ್ರನೇ ತಿನ್ನಿಸ್ಕೊಂಡಿಲ್ಲ ಅವ್ನು ನನ್ ಮಗ. ಸರಿ, ನೀನ್ ತಿನ್ಸು, ನೀನ್ ತಿನ್ಸು, ನೀನ್ ತಿನ್ಸಾಯ್ತು. ಅತ್ತೆಗೆ ತಿನ್ಸು, ಅತ್ತೆಗೆ. ವಾವ್.
ಒರೆಸ್ತಾ ಅದು ಬಿನ್ ಬ್ಯಾಗ್ನ?
ಬಾ ತಾತ.
ಒರೆಸ್ತಾ ಬಿನ್ ಬ್ಯಾಗ್ನ? ಹೋಗಿ ಹೋಗಿ.
ಲೈಕಾಗೆ ಟಾಮ್ಗೆಲ್ಲರ್ಗು.
ಒರೆಸ್ತಾ ಬಿನ್ ಬ್ಯಾಗ್.
ಎಲ್ಲ ಒರ್ಸಿ.
ಆಮೇಲೆ ಹಾಕೋ.
ಅಲ್ಲೋಡು, ಅಲ್ಲೋಡು, ಅಲ್ಲೋಡು. ನಮ್ಮ ಮನೆಗೆ ಒಂದು ತಗೋಬತ್ತೀನಿ ಬಿನ್ ಬ್ಯಾಗ್.
ಆರಾಮಾಗಿ ಕುತ್ಕೋಬಹುದು.
ಬೇಡ.
ಅವನ್ ತಿನ್ನಲ್ಲ ತಾತ, ನೀನೇ ತಿನ್ಕೋ ಹಂಗೆ.
ಕುತ್ಕೊಳ್ಳೋದಂತ ಗೊತ್ತಲ್ಲ.
ಮಾಮ, ನಾನ್ ತಿನ್ಸು ಅಮ್ಮ. ಅವ್ನೇ ಅಲ್ಲ, ಮಾಡಿ ಇದ್ ಮಾಡಿ ಮಾಡಿ ಒಂಥರ ಆಗ್ತೈತೆ.
ಬಿಡು ತಾತ, ಅವ್ನ್ ತಿನ್ನಲ್ಲ.
ತಿನ್ನಪ್ಪ ಹೋಗ್ಲಿ, ನೀನೇ ಅವನು ತಿನ್ನಿಸ್ಕೊಳಲ್ಲ.
ಹೋಗ್ ಮಗ ನೀವು.